ರೇವಾ ವಿಶ್ವವಿದ್ಯಾಲಯದಲ್ಲಿ ಸಂಸ್ಥಾಪಕರ ದಿನಾಚರಣೆ. ಖ್ಯಾತ ಹೃದಯ ತಜ್ಞ ಡಾಕ್ಟರ್ ದೇವಿಪ್ರಸಾದ್ ಶೆಟ್ಟಿ ಹಾಗೂ ಪ್ಯಾರಾ ಅಥ್ಲೀಟ್ ಪದ್ಮಶ್ರೀ ಡಾಕ್ಟರ್ ಮಾಲತಿ ಹೊಳ್ಳರಿಗೆ ರೇವಾ ಲೈಫ್ ಟೈಮ್ ಅಚೀವ್ಮೆಂಟ್ ಪ್ರಶಸ್ತಿ. ಖ್ಯಾತ ಇತಿಹಾಸ ತಜ್ಞ ಡಾಕ್ಟರ್ ವಿಕ್ರಮ್ ಸಂಪತ್ರಿಗೆ ಒಲಿದು ಬಂದ ರೇವಾ ಅವಾರ್ಡ್ ಆಫ್ ಎಕ್ಸಲೆನ್ಸ್. ಸಂಸ್ಥಾಪಕರ ದಿನಾಚರಣೆಯು ರೇವಾ ವಿಶ್ವವಿದ್ಯಾಲಯದ ಪಾಲಿಗೆ ಮಹತ್ವದ ದಿನವಾಗಿದ್ದು, ವಿವಿಧ ಕ್ಷೇತ್ರಗಳಲ್ಲಿ ಅಪ್ರತಿಮ ಸಾಧನೆ ಮಾಡಿದ ಗಣ್ಯರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ. ಅವರ ಸಾಧನೆಯನ್ನು, ಅವರ ಪರಿಶ್ರಮವನ್ನು ಗೌರವಿಸುವುದರ ಜೊತೆಗೆ ನಮ್ಮ ಯುವ ಪೀಳಿಗೆಗೆ ಅವರ ಜೀವನ ಸ್ಫೂರ್ತಿಯಾಗಲಿ ಎಂಬುದು ಈ ಕಾರ್ಯಕ್ರಮದ ಸದುದ್ದೇಶವಾಗಿದೆ. ಹಾಗೆಯೇ ನಮ್ಮ ವಿಶ್ವವಿದ್ಯಾಲಯಕ್ಕೆ ಬರುವ ಗಣ್ಯರು, ಅತಿಥಿಗಳಿಂದ ನಾವು ನಿರಂತರವಾಗಿ ಸಲಹೆಗಳನ್ನು ಪಡೆಯುತ್ತಿದ್ದು, ಅದನ್ನು ಇಲ್ಲಿ ಜಾರಿಗೊಳಿಸುವ ಪ್ರಯತ್ನವನ್ನು ಮಾಡಲಾಗುತ್ತದೆ ಎಂದು ರೇವಾ ವಿಶ್ವವಿದ್ಯಾಲಯದ ಕುಲಾಧಿಪತಿಗಳಾದ ಡಾಕ್ಟರ್ ಪಿ ಶ್ಯಾಮರಾಜು ಹೇಳಿದರು. ರೇವಾ ವಿಶ್ವವಿದ್ಯಾಲಯದ ಸಂಸ್ಥಾಪಕರ ದಿನದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ರೇವಾ ವಿಶ್ವವಿದ್ಯಾಲಯವು ನಡೆದು ಬಂದ ಹಾದಿಯ ಬಗ್ಗೆ ಮಾತನಾಡಿದ ಡಾಕ್ಟರ್ ಪಿ ಶ್ಯಾಮರಾಜು, ನಾವು ಜೀವಿಸುತ್ತಿರುವ ಸಮಾಜಕ್ಕೆ ಏನಾದರೂ ಕೊಡುಗೆಯನ್ನು ನೀಡಬೇಕೆನ್ನುವ ಉದ್ದೇಶದೊಂದಿಗೆ ರೇವಾ ವಿಶ್ವವಿದ್ಯಾನಿಲಯವನ್ನು ಆರಂಭಿಸಲಾಯಿತು. ರೇವಾ ಶಿಕ್ಷಣ ಸಂಸ್ಥೆಯು ಇನ್ನೂರ ನಲವತ್ತು ವಿದ್ಯಾರ್ಥಿಗಳೊಂದಿಗೆ ಆರಂಭವಾಯಿತು. ಆದರೆ ಇಂದು ಈ ವಿಶ್ವವಿದ್ಯಾನಿಲಯದಲ್ಲಿ ಹದಿನೈದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕಲಿಯುತ್ತಿದ್ದು, ಸಾವಿರದ ಐನೂರಕ್ಕೂ ಹೆಚ್ಚು ಬೋಧಕರು ಹಾಗೂ ಬೋಧಕೇತರ ಸಿಬ್ಬಂದಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ತಿಳಿಸಿದರು. ರೇವಾ ಸಂಸ್ಥಾಪಕರ ದಿನದ ಪ್ರಯುಕ್ತ ರೇವಾ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಹಾಗೂ ರೇವಾ ಎಕ್ಸಲೆನ್ಸ್ ಅವಾರ್ಡ್ ಪ್ರಶಸ್ತಿಗಳನ್ನು ಪ್ರದಾನ ಮಾಡಿಕೊಂಡು ಬರಲಾಗುತ್ತಿದ್ದು, ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರಶಸ್ತಿಗಳಿಗೆ ಭಾಜನರಾದ ಸಾಧಕರನ್ನು ಇದೇ ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ರೇವಾ ಎಕ್ಸಲೆನ್ಸ್ ಪ್ರಶಸ್ತಿಯು ಗೌರವವನ್ನು ಸ್ವೀಕರಿಸಿ ಮಾತನಾಡಿದ ಖ್ಯಾತ ಇತಿಹಾಸ ತಜ್ಞ ಹಾಗೂ ಸಂಶೋಧಕ ಡಾಕ್ಟರ್ ವಿಕ್ರಮ್ ಸಂಪತ್, ಭಾರತವು ಎಂದೆಂದಿಗೂ ಜ್ಞಾನದ ಮೂಲವಾಗಿತ್ತು. ಈ ಜ್ಞಾನದ ನೆಲದಲ್ಲಿ ನಳಂದ, ತಕ್ಷಶಿಲಾ, ವಿಕ್ರಮಶಿಲಾ ಹಾಗೂ ಓದಂತಪುರಿಯಂತಹ ವಿಶ್ವವಿದ್ಯಾಲಯಗಳಿದ್ದು, ಪಾಶ್ಚಿಮಾತ್ಯರು ಭಾರತಕ್ಕೆ ಬಂದು ಜ್ಞಾನಾರ್ಜನೆ ಮಾಡುತ್ತಿದ್ದರು. ಆದರೆ ಕಾಲಕ್ರಮದಲ್ಲಿ ತೀವ್ರ ಆಕ್ರಮಣಗಳು ಹಾಗೂ ವಸಾಹತುಶಾಹಿ ಪರಿಸ್ಥಿತಿಗಳಿಂದಾಗಿ ಭಾರತ ಬದಲಾಗಿತ್ತು. ಆದರೆ ಇದೀಗ ಭಾರತವು ಮತ್ತೆ ತನ್ನ ಇತಿಹಾಸದ ವೈಭವವನ್ನು ಮರಳಿ ಪಡೆಯುತ್ತಿದ್ದು, ಇಂದಿನ ವಿಶ್ವವಿದ್ಯಾಲಯಗಳು ಇದಕ್ಕೆ ದೊಡ್ಡ ಕೊಡುಗೆ ನೀಡುತ್ತಿದೆ ಹಾಗೂ ರೇವಾ ವಿಶ್ವವಿದ್ಯಾಲಯವು ಇದರಲ್ಲಿ ಮಹತ್ವದ ಪಾತ್ರ ವಹಿಸುತ್ತಿದೆ ಎಂದರು. ರೇವಾ ಲೈಫ್ ಟೈಮ್ ಅಚೀವ್ಮೆಂಟ್ ಪ್ರಶಸ್ತಿಗೆ ಭಾಜನರಾದ para athlete Padmashri doctor Malathi Holla ಮಾತನಾಡಿ, ವಿದ್ಯೆಯು ಯಾವಾಗಲೂ ಜನರಿಗೆ ತಮ್ಮ ಜೀವನವನ್ನು, ಅವರ ಹಾದಿಯನ್ನು ಕಂಡುಕೊಳ್ಳಲು ಸಹಾಯ ಮಾಡುತ್ತದೆ. ಹಾಗಾಗಿ ವಿದ್ಯಾದಾನವು ಸಮಾಜದಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತದೆ ಹಾಗೂ ರೇವಾ ವಿಶ್ವವಿದ್ಯಾನಿಲಯವು ಈ ಕಾರ್ಯವನ್ನು ಅತ್ಯಂತ ತನ್ಮಯತೆಯಿಂದ ನಡೆಸಿಕೊಂಡು ಬರುತ್ತಿದೆ ಎಂದು ರೇವಾ ವಿಶ್ವವಿದ್ಯಾನಿಲಯವನ್ನು ಶ್ಲಾಘಿಸಿದರು. ರೇವಾ ಲೈಫ್ ಟೈಮ್ ಅಚೀವ್ಮೆಂಟ್ ಪ್ರಶಸ್ತಿಗೆ ಭಾಜನರಾದ ಖ್ಯಾತ ಹೃದಯ ತಜ್ಞ ಪದ್ಮಭೂಷಣ ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿ ಅವರಿಗೆ ಅವರ ಅನುಪಸ್ಥಿತಿಯಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿ ಅವರು ವಿಶ್ವವಿದ್ಯಾಲಯಕ್ಕೆ ಶುಭಾಶಯದ ಸಂದೇಶವನ್ನು ಕಳುಹಿಸಿದ್ದು, ರೇವಾ ವಿಶ್ವವಿದ್ಯಾಲಯದ ಸಾಧನೆಯನ್ನು ಪ್ರಶಂಸಿಸಿದರು. ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಚಾನ್ಸಲರ್ ಉಮೇಶ್ ಎಸ್ ರಾಜು, ಕುಲಪತಿಗಳಾದ doctor Sanjay R Chitnis, Rector R W Alexander Jesudasan, Registrar for Evaluation doctor Beena ಉಪಸ್ಥಿತರಿದ್ದರು.
ರೇವಾ ಯೂನಿವರ್ಸಿಟಿಯಲ್ಲಿ ಸಂಸ್ಥಾಪಕರ ದಿನಾಚರಣೆ ಆಚರಿಸ್ತಾ ಇದ್ದೀವಿ, ಫೌಂಡರ್ಸ್ ಡೇ. ಇದನ್ನು ಕಳೆದ ಹದಿನೈದು ವರ್ಷಗಳಿಂದ ಮಾಡ್ತಾ ಇದ್ವಿ ನಾವು. ಇದರ ಉದ್ದೇಶ ಏನಂತಂದರೆ, ಈಗ ಇವತ್ತು ಮಾಲತಿ ಹೊಳ್ಳ ಅವರು ಬಂದಿದ್ದಾರೆ. ಅವರು ಪ್ಯಾರಾ ಅಥ್ಲೆಟ್ ಅಥ್ಲೆಟಿಕ್ಸ್ನವರು. ಅಂದರೆ ಮಕ್ಕಳಿಗೆ ಹೀಗಿದ್ದರೂ ಸಹಿತ ನಾವು ಸಾಧಿಸ್ಬೋದು ಅನ್ನೋದನ್ನು ಆ ಮೆಸೇಜ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಅವ್ರನ್ನ ಕರೆದಿದ್ವಿ. ಪ್ರತಿ ವರ್ಷ ಕೂಡ ನಾವು ಸ್ಪೋರ್ಟ್ಸ್ನವ್ರನ್ನ, ಕಲ್ಚರ್ನವ್ರನ್ನ ಮತ್ತು ಸೈಂಟಿಸ್ಟ್ಗಳನ್ನ ಈ ರೀತಿ ಬೇರೆ ಬೇರೆ ಕ್ಷೇತ್ರಗಳಿಂದ ನಾವು ಕರೆದು ಈ ಈ ರೀತಿ ಅವಾರ್ಡ್ಗಳನ್ನ, ಲೈಫ್ ಟೈಮ್ ಅವಾರ್ಡು, ಎಕ್ ಎಕ್ಸಲೆನ್ಸ್ ಅವಾರ್ಡ್ಸನ್ನು ಕೊಡ್ತಾ ಬರ್ತಾಯಿದ್ವಿ. ನಾನು ಯಾವಾಗಲೂ ಕೂಡ ಈ hands on experience, projects based learning, ಆಮೇಲೆ ಮಾದರಿ ಅಂದರೆ ಯಾರು ರೋಲ್ ಮಾಡೆಲ್ಸ್ ಇದ್ದಾರೆ ಇವ್ರನ್ನೆಲ್ಲ ಕರ್ಕೊಂಬಂದು ಈ ಅದು ಕೂಡ ಇದು ಅವ್ರ ಮುಖಾಂತರ ಈ ಮಕ್ಕಳಿಗೆಲ್ಲ ಒಂದು ಎಜುಕೇಟ್ ಆಗ್ತಾರೆ, ಅವರಿಗೆ ಹುಮ್ಮಸ್ಸು ಬರುತ್ತೆ, ಅವರು ಕೂಡ ಪ ಇಂಥವನ್ನು ಸಾಧಿಸ್ತಾರೆ ಅನ್ನೋ ಉದ್ದೇಶದಿಂದ ಮಾಡ್ತಿದ್ದೀನಿ ನಾನು. ಇವತ್ತು ಇನ್ನೊಬ್ಬರು ವಿಕ್ರಮ್ ಸಂಪತ್ ಅವರು ಹಿಸ್ಟಾರಿಯನ್ ಮತ್ತು ಕಾಲಮಿಸ್ಟ್. ಈಗ ಅವ್ರದ್ದು ನೋಡಿರ್ಬೋದು, ಈಗ ತುಂಬ ಜನ ಅವರ ವೀಡಿಯೋಸ್ ಇರ್ಬೋದು, ತುಂಬ ಒಳ್ಳೊಳ್ಳೆ ಬುಕ್ಸ್ ಬರೆದಿದ್ದಾರೆ ಅವರು. ಅಂದರೆ ನಮ್ಮ ಹಿಸ್ಟ್ರಿನ ಯಾವ ರೀತಿ ಒಂದು, ಅಂದರೆ ನಾವು ಹೇಳ್ತಿರೋದು ಐನೂರು ವರ್ಷ ಇರ್ಬೋದು, ಸಾವಿರ ವರ್ಷದ ಹಿಸ್ಟ್ರಿಗಳು ಅವರೆಲ್ಲ ತಲೆ ಹಾಕಿ ಕಲೆ ಹಾಕಿ ತುಂಬಾ ಬುಕ್ಸ್ ಬರೆದಿದ್ದಾರೆ. ಅವರು ಯಾವ ರೀತಿ ಅವ್ರ ಮುಖಾಂತರ ಮಾತಾಡಿಸಿದ್ರೆ ಮಕ್ಕಳಿಗೆ ಅದು ಅನುಕೂಲ ಆಗುತ್ತೆ ಅಂಥೇಳಿ ನಾವು ಅವ್ರನ್ನ ಕರೆದಿದ್ವಿ. ಡಾಕ್ಟರ್ ದೇವಿ ಶೆಟ್ಟಿ ಅವರು, ಅವರು ಅವ್ರ ಸಾಧನೆ ಎಲ್ರಿಗೂ ಗೊತ್ತಿದೆ, ಯಾವ ರೀತಿ ಅವರು ಇದು ಮಾಡ್ತಿದ್ದಾರೆ ಅಂಥೇಳಿ. ಅದರಲ್ಲಿ ಅವರು ಮುಖ್ಯವಾಗಿ ಈ ಕೋವಿಡ್ ಟೈಮಲ್ಲಿ, ಈ ಕೋವಿಡ್ ಅಂದರೆ ಪ್ಯಾರಾಮೆಡಿಕಲ್ಸ್ ಇರ್ಬೋದು, ನರ್ಸಿಂಗ್ ಇರ್ಬೋದು, ಅಥವಾ ಸಪೋರ್ಟಿಂಗ್ ಸ್ಟಾಫ್ ಯಾವ ರೀತಿ ಕಷ್ಟಪಟ್ಟಿದ್ದಾರೆ, ಅಂದರೆ ಶಾರ್ಟೇಜ್ ಯಾವ ರೀತಿ ಇತ್ತು ಅನ್ನೋದನ್ನು ಪದೇ ಪದೇ ಹೇಳಿದ್ದಾರೆ ಅವರು. ಯಾಕಂದ್ರೆ ನಮ್ಮ ನಮ್ಮದು ಕೂಡ ಆ ಕೋರ್ಸ್ಗಳು ಇರೋದರಿಂದ ಆ ಮಕ್ಕಳಿಗೆ ಇದನ್ನು ಆ ಮೆಸೇಜ್ ಹೋಗಲಿ ಅನ್ನೋ ಉದ್ದೇಶದಿಂದ ನಾವು ಇದನ್ನು ಮಾಡ್ತಾಯಿದ್ವಿ.
ಒಟ್ಟಾಗಿ ನಾವು ಈ ಉದ್ದೇಶ ಏನಂತಂದರೆ, ಈ ರೀತಿ ಒಂದು ಈ ಈ ರೀತಿ ಸಾಧಿಸಿರೋರನ್ನ ಗುರುತಿಸಿ ಅವ್ರನ್ನ ಕರ್ಕೊಂಬಂದು ಈ ರೀತಿ ನಾವು ಅವಾರ್ಡ್ಸ್ ಕೊಡ್ತಾ ಈ ಮೆಸೇಜ್ ಕೊಡೋ ಕೊಡ್ತಾ ಇದ್ದರೆ ಮಕ್ಕಳು ಕೂಡ ಒಂದು ಹುಮ್ಮಸ್ಸು ಬರುತ್ತೆ. ಅವ್ರನ್ನ ಕೂಡ ಅವರು ಕೂಡ ಏನಾದರೂ ಸಾಧನೆ ಮಾಡ್ತಾರೆ ಅನ್ನೋ ಉದ್ದೇಶ ಉದ್ದೇಶನೇ ಇದು.
On this special occasion of Founders Day of REVA University, I extend my heartfelt wishes to you for a very happy birthday, Doctor Shamaraju. I wish I could be with you today at REVA University to celebrate this momentous occasion. Nevertheless, it is truly inspiring to see the visionary leadership you have exhibited over the years as the Chancellor of this great university. REVA University stands out as a beacon of knowledge and innovation, shaping young minds to meet the global challenges. It has rightly earned its reputation as a go-to destination for education in Bangalore, empowering students to dream big and achieve their goals.
ಯಾವಾಗಲೂ ಒಬ್ಬ ಮನುಷ್ಯನಾಗಿ ಹುಟ್ಟಿದ ಮೇಲೆ ಎಂಥದೋ ಒಂದು ಮಾಡಿ ಹೋಗಬೇಕು ಅಂತ ಒಂದು ಆಸೆ ಇರ್ತದೆ, ಮತ್ತು ಒಂದು ಕನಸು ಇರ್ತದೆ. ಹೀಗೆ ಎಲ್ಲರೂ ಹುಟ್ಟುತ್ತಾರೆ, ಎಲ್ಲರೂ ಬದುಕ್ತಾರೆ, ಎಲ್ಲರೂ ಹೋಗ್ತಾರೆ ಅನ್ನೋದಕ್ಕಿಂತ ಒಂದು ಹುಟ್ಟಿಗೆ ಒಂದು ಸಾರ್ಥಕತೆ ಕೊಡಬೇಕು ಅನ್ನೋದು ಒಂದು ಮನುಷ್ಯನಿಗೆ ಒಂದು ಮಹತ್ವದ ಆಸೆ ಇರ್ತದೆ. ಅದರಲ್ಲಿ ನಮ್ಮ ಶಾಮರಾಜ್ ಸರು ಫಸ್ಟು ನಿಲ್ತಾರೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಪಡ್ತೇನೆ ನಾನು. ಮತ್ತು ಶಿಕ್ಷಣ ಒಟ್ಟಿಗೆ ಅಲ್ಲದೇ ಬಹಳ ಇದರಲ್ಲಿ ಅವರು ಎಲ್ಲರಿಗೂ ಸಹಾಯ ಮಾಡ್ತಾ ಇದ್ದಾರೆ, ಅವೇರ್ನೆಸ್ ತರ್ತಾ ಇದ್ದಾರೆ. ಸ್ಪೆಷಲಿ ಗ್ರೀನರೀಸು ಅಂತ ನಾವೇನು ಹೇಳ್ತೇವೆ, ಅದಕ್ಕೆ ಭಾಳ ಒತ್ತು ಕೊಡ್ತಾ ಇದ್ದಾರೆ. ಸಮಾಜಕ್ಕೆ ಒಂದು ಕಾಂಟ್ರಿಬ್ಯೂಷನ್ ಅಂತ ನಾವೇನು ಹೇಳ್ತೇವೆ, ಕಾಂಟ್ರಿಬ್ಯೂಷನ್ ಟು ಸೊಸೈಟಿ ಅಂತ ನಾವೇನು ಹೇಳ್ತೇವೆ, ಅದು ಮಾಡಿಕೊಂಡು ಅಟ್ the same time ಅವರು ಈಗಿನ ಜನ್ರೇಷನಿಗೆ ಒಂದು ದಾರಿದೀಪವಾಗಿದ್ದಾರೆ, ಒಂದು ಅವೇರ್ನೆಸ್ ತರ್ತಿದ್ದಾರೆ. ಯಾಕಂದರೆ ನಾವು ನಾವು ಯಾವಾಗಲೂ ಹೇಳ್ತೇನೆ, ನಾನು ಸ್ಪೋರ್ಟ್ಸ್ ಫೆಟರ್ನಿಟಿಯಿಂದ ಬಂದಿರೋದ್ರಿಂದ ನಾನು ಯಾವಾಗಲೂ ಹೇಳ್ತೇನೆ, ನಾವು ಇರುವಾಗ ಮಾಡೋದಕ್ಕಿಂತನೂ ನಾವು ಹೋದ ಮೇಲೆ ನಾವು ಮಾಡಿರುವ ಕೆಲಸಗಳು ಸದ್ದು ಮಾಡ್ತವಲ್ಲ, ಅದು ಬಹಳ ಮುಖ್ಯ ಅನ್ನಿಸ್ತದೆ ನನಗೆ. ಆ ರೀತಿಯಲ್ಲಿ ನಮ್ಮ ಸರು ಬಹಳ ಒತ್ತು ಕೊಡ್ತಾ ಇದ್ದಾರೆ. ಒಂದು ಇಲ್ಲಿಗೆ ಬರಬೇಕು, ಇಲ್ಲಿಗೆ ಎಲ್ಲರನ್ನೂ ನೋಡಬೇಕು, ಇಲ್ಲಿ ನನ್ನ ಸ್ವಲ್ಪ ಸ್ವಲ್ಪ ಸಮಯ ನಾನು ಇಲ್ಲಿ ಕಳಿಬೇಕು ಅಂತ ಮಹತ್ವದ ಆಸೆ ಇತ್ತು ನನಗೆ. ಅದು ಇವತ್ತು ಈಡೇರಿದೆ ನನಗೆ.
ಜ್ಞಾನಂ ಪರಮಂ ಬಲಂ ಅಂತ ನಮ್ಮ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಜ್ಞಾನವೇ ನಮಗೆ ಸರ್ವಾಧಿಕವಾದ ಒಂದು ಬಲ ಕೊಡುವಂಥ ಒಂದು ವಸ್ತು. ಇವತ್ತು ಭಾರತ ವಿಶ್ವಗುರು ಆಗಬೇಕು ಅಂತ ಏನು ನಾವು ಬಯಸ್ತಾ ಇದ್ದೀವಿ, ಅದು ಆಗಬೇಕು ಅಂತ ಅಂದರೆ ಈ ಥರ ಒಂದು ಶಿಕ್ ಶೈಕ್ಷಣಿಕ ಸಂಸ್ಥೆಗಳು, ರೇವಾ ಯೂನಿವರ್ಸಿಟಿ ಅಂತ ಸಂಸ್ಥೆಗಳು ಸಾಕಷ್ಟು ಬಂದು ಅದು among our youth particularly they have to inculcate a sense of education. ಜ್ಞಾನದ ಒಂದು ದಾನ ಯಾರು ಮಾಡ್ತಾರೆ, I think ಅದು ಸರ್ವೋತ್ತಮ ದಾನ. Teach a person how to catch a fish, don't give him a fish ಅಂತ ಹೇಳ್ತಾರೆ. ಸೊ ಈ ಒಂದು ವಿಶ್ವವಿದ್ಯಾಲಯದಲ್ಲಿ ಈ ತರಹ the future generation of India is being prepared. ಅದಕ್ಕಾಗಿ ನಾನು ಇವರಿಗೆ, ರೇವಾ ಯೂನಿವರ್ಸಿಟಿಗೆ ಮತ್ತು ಇಲ್ಲಿನ ಎಲ್ಲ ಶೈಕ್ಷಣಿಕ ಬಾಂಧವರಿಗೆ ಶುಭಾಶಯಗಳನ್ನು ಕೋರ್ತೀನಿ. ನನಗೆ ಇವತ್ತು ಎಕ್ಸಲೆನ್ಸ್ ಅವಾರ್ಡ್ ಈ ಒಂದು ಶುಭ ಮುಹೂರ್ತದಲ್ಲಿ ಕೊಡಿಸ್ ಕೊಡಿಸ್ತಾ ಇರೋದು ನನಗೆ ತುಂಬ ಹೆಮ್ಮೆಯ ವಿಷಯ. I accept it with all humility and grace.